ಈ ದಿನದ ಕೀರ್ತನೆ ಕೀರ್ತನೆಗಳು ಒಂದನೇ ಅಧ್ಯಾಯ ಎರಡು ಮತ್ತು ಮೂರನೆಯ ವಾಕ್ಯ. ಪ್ರಭುವಿನ ಧರ್ಮಶಾಸ್ತ್ರದಲ್ಲಿ ಹರ್ಷಗೊಳ್ಳುವವನಾರೋ ಅವನೇ ಧನ್ಯನು. ಹಗಲಿರುಳೆನ್ನದೆ ಅದನ್ನೇ ಧ್ಯಾನಿಸುತ್ತಿರುವವನಾರೋ ಅವನೇ ಧನ್ಯನು. ನದಿಯ ಬದಿಯಲ್ಲೇ ಬೆಳೆದಿಹ ಮರದಂತೆ, ಸಕಾಲಕ್ಕೆ ಫಲವೀವ ವೃಕ್ಷದಂತೆ, ಎಲೆ ಬಾಡದೆ ಪಸಿರಿರುವ ತರುವಂತೆ ಸಿಗುವುದು ಅವನ ಕಾರ್ಯಗಳಿಗೆ ಸಫಲತೆ. ಪ್ರಿಯರೇ, ದೇವರ ವಚನದಲ್ಲಿ ಹರ್ಷಗೊಳ್ಳುವವನು, ದೇವರ ವಾಕ್ಯವನ್ನು ಹಗಲು ಇರುಳು ಎನ್ನದೆ ಧ್ಯಾನಿಸುತ್ತಿರುವವನಾರೋ ಅವರ ಜೀವಿತದಲ್ಲಿ ಮಾತ್ರನೇ ಈ ಪವಿತ್ರಾತ್ಮರ ಸತ್ಫಲಗಳು ಹೊರಬರ್ತದೆ. ಇವತ್ತು ನನ್ನ ಜೀವಿತದಿಂದ ಪವಿತ್ರಾತ್ಮರ ಸತ್ಫಲವಾಗಿರುವ ಪ್ರೀತಿ, ಆನಂದ, ಶಾಂತಿ, ಸಮಾಧಾನ, ಬಿಡುಗಡೆ, ಈ ಎಲ್ಲ ಫಲಗಳು ಹೆಚ್ಚಾಗಿ ಹೊರಬರಬೇಕಾದ್ರೆ ದೇವರ ವಾಕ್ಯದಲ್ಲಿ ನಾವು ನೆಲೆಗೊಂಡು ಜೀವಿಸಬೇಕು. ಏಕೆಂದ್ರೆ ವಾಕ್ಯ ಹೇಳುತ್ತೆ, ಒಳ್ಳೆಯ ಮರ ಒಳ್ಳೆಯ ಹಣ್ಣನ್ನು ಕೊಡ್ತದೆ. ಇವತ್ತು ಒಳ್ಳೆಯ ಮರವಾಗಿರುವ ಯೇಸುಕ್ರಿಸ್ತರ ವಚನದಲ್ಲಿ ನಾವು ಅಂಟಿಕೊಂಡಿರುವಾಗ ಮಾತ್ರನೇ ನನ್ನಿಂದ ಫಲ ಬರುತ್ತೆ. ಇವತ್ತು ಈ ರೀತಿ ಫಲ ಬರಲು ನಾವೆಲ್ಲರೂ ಕೂಡ ತೀರ್ಮಾನಿಸೋಣ, ದೇವರ ವಾಕ್ಯವನ್ನ ಇನ್ನು ಮೇಲೆ ನಾನು ಓದ್ತೀನಿ, ದೇವರ ವಚನವನ್ನ ಇನ್ನು ಮೇಲೆ ನಾನು ಇನ್ನೂ ಹೆಚ್ಚಾಗಿ ಧ್ಯಾನಿಸ್ತೀನಿ ಎಂಬುದಾಗಿ. ಇದಕ್ಕೆ ನಾವೆಲ್ಲರೂ ಪರಿಶುದ್ಧಾತ್ಮರ ಸಹಾಯ ಕೇಳೋಣ. ಪವಿತ್ರಾತ್ಮರಾಗಿದ್ದಾರೆ ನಮಗೆ ಸಹಾಯ ಮಾಡುವವರು ಈ ವಾಕ್ಯವನ್ನ ಧ್ಯಾನಿಸಲು. ನಮ್ಮ ಸ್ವಂತ ಬಲದಿಂದ ನಮಗೆ ವಚನ ಹಗಲು ಇರುಳು ಧ್ಯಾನಿಸೋದಕ್ಕೆ ಸಾಧ್ಯ ಆಗೋದಿಲ್ಲ ಪ್ರಿಯರೇ. ಅದರಿಂದ ಈ ಸಮಯದಲ್ಲಿ ನಾವೆಲ್ಲರೂ ಕೂಡ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಪರಿಶುದ್ಧಾತ್ಮರೇ, ನಮಗೆ ಸಹಾಯ ಮಾಡಿ ಅಪ್ಪ. ನಮ್ಮ ಸ್ವಂತ ಬಲದಿಂದ ನಮಗೆ ಸಾಧ್ಯವಿಲ್ಲ. ಪರಿಶುದ್ಧಾತ್ಮರೇ, ಈ ವಾಕ್ಯವನ್ನ ಓದಲು ಧ್ಯಾನಿಸಲು ಬೇಕಾದ ಶಕ್ತಿ ಜ್ಞಾನವನ್ನ ನಮ್ಮೆಲ್ಲರಲ್ಲೂ ತುಂಬಿಸಿರಿ ಎಂದು ಯೇಸು ಕ್ರಿಸ್ತರ ನಾಮದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್.